Jamindaru script ready ಆಯ್ತು. ಕೆ ಮಂಜು ಅವರು ನಿರ್ಮಾಣ, Vishnu sir hero. Vishnu sir ಅಲ್ಲಿ ಏನೊಂದು ದೊಡ್ಡ ಗುಣ ಅಂದ್ರೆ, ಈ veerappanayaka ಮತ್ತು ಸೂರ್ಯವಂಶ ಎರಡು ಸಿನಿಮಾದ ನಂತರ ನಾನು ಅವ್ರಿಗೆ ಯಾವಾಗ ಫೋನ್ ಮಾಡಿ, ಸರ್ ಸಿನಿಮಾ ಮಾಡ್ಬೇಕು ಸರ್, ಹೇಗಿದೆ ನಿಮ್ ಶೆಡ್ಯೂಲ್ ಎಲ್ಲ ಹೇಗಿದೆ ಅಂದ್ರೆ, ಅವ್ರು ನನ್ಗೆ ಬೈಯೋರು, ನೀವೇನ್ ಅದೆಲ್ಲ ಕೇಳೋದು, ನಿಮ್ ಡೇಟ್ ಕಳ್ಸಿ ಫಸ್ಟ್, ಯಾವ ಡೇಟ್ ಬೇಕು ನಾನು ಡೇಟ್ ಕೊಡ್ತೀನಿ ಅನ್ನೋರು. ಅಷ್ಟು ಸಲಹೆ, ಅಷ್ಟು ನಂಬಿಕೆ, ಅಷ್ಟು ಗೌರವ, ಅಷ್ಟು ಪ್ರೀತಿ ನನ್ನ ಮೇಲೆ. ಹಾಗಾಗಿ ಜಮೀನ್ದಾರರು ಮಾಡ್ಬೇಕು ಅಂತ ಹೋದ್ವಿ ನಾವು. ಮನೆಗೆ ಹೋದೆ. ಆಮೇಲೆ ಏನ್ ಸರ್ ಜಮೀನ್ದಾರರು, ಏನ್ ಜಮೀನ್ದಾರರು ಅಂತ. ಇಲ್ಲ ಸರ್, ಅದು ಒಂದು ಊರಲ್ಲಿ ಹಿಂಗ್ ಶುರು ಮಾಡಿ ಕತೆ ಎಲ್ಲ ಹೇಳ್ಬೇಡಿ ನೀವು, ನಿಮ್ಮನ್ ಕತೆ ಕೇಳಿ ನಾನು ಡೇಟ್ ಕೊಡಲ್ಲ, ಬಿಟ್ಬಿಡಿ ಅದನ್ನ. ನೀವು ಕತೆ ನಂಗೆ ಚೆನ್ನಾಗಿ ಮಾಡಿರ್ತೀರಿ, ಭಿನ್ನವಾಗಿರುತ್ತೆ, ನನಗೆ ನಂಬಿಕೆ ಇದೆ. ಯಾವನ ಅವನ್ ಜಮೀನ್ದಾರು ಸರ್? ವಿಷ್ಣುವರ್ಧನ್ ಜಮೀನ್ದಾರ ಅನ್ನೋರು. ಹೌದು ಸರ್, ಒಂದು ಜಮೀನ್ದಾರಿಕೆಗೋಸ್ಕರ ಒಂದು ತಂದೆಗೆ ಜನಿಸಿದ ಇಬ್ಬರು ಮಕ್ಕಳು, ಅವರ ಇಬ್ಬರ ಮಕ್ಕಳ ಮಧ್ಯೆ ನಡೆಯುವಂತ ಘರ್ಷಣೆಯೇ ಜಮೀನ್ದಾರು ಸರ್. ಇಬ್ಬರ ಅಲ್ಲಿ ಎರಡು ಹೀರೋನ? ಹೌದು ಸರ್, ಒಂದು ನಾನು, ಇನ್ನೊಂದು ನೀವೇ ಸರ್. ತಮಾಷೆ ಮಾಡಬೇಡಿ, ವಿಷ್ಣುವರ್ಧನ್ ಒಬ್ಬ, ಇನ್ನೊಬ್ಬ ವಿಷ್ಣುವರ್ಧನ್ ಸರ್. ಎರಡು ಪಾತ್ರನ? ಹೌದು ಸರ್, ಎರಡು ಪಾತ್ರ ಸರ್. ಬೇರೆಯವರಲ್ಲಿ ತೂಗಲ್ಲ, ಯಾಕಂದ್ರೆ ಎರಡು ಅಷ್ಟು ಚೆನ್ನಾಗಿದೆ. ನಾನು ಒಂದು ಮಾಡ್ತೀನಿ ಸರ್, ಇನ್ನೊಂದು ಬೇರೆ ಯಾರ ಕೈಲಾದ್ರು ಮಾಡಿಸಿ. ಹೌದಾ, ಆಗ ನೀವು ಕತೆ ಕೇಳ್ಬೋದು. ಹಾ ಕೇಳೋಣ ಅಂತೇಳಿ ಕತೆ ಹೇಳ್ತೀನಿ ಇಲ್ಲ ಸಣ್ಣದಾಗಿ, ನೀವು ಡಿಸೈಡ್ ಮಾಡಿ ಯಾವ್ದು ನೀವು ಮಾಡ್ತೀರಾ, ಯಾವ್ದು ಇನ್ನೊಬ್ರ ಕೈಲಿ ಮಾಡಿಸ್ಬೇಕು, ಅದು ಯಾರು ಮಾಡ್ಬೇಕು ಅದನ್ನು ನೀವೇ ಹೇಳ್ಬಿಡಿ ಅಂತ. ಸರಿ, ಕೂತ್ಕೊಂಡು ಕತೆ ಕೇಳ್ತಾರೆ. ಕತೆ ಕೇಳ್ತಾ ಇದ್ದಾರೆ. ಮುಖಭಾವ ಎಲ್ಲ ಬದಲಾಯ್ತು, ಬೇರೆ ಬೇರೆ ತರ ರಿಯಾಕ್ಟ್ ಮಾಡಕ್ ಶುರು ಮಾಡಿದ್ರು. ಕತೆ ಮುಗಿಸ್ಬಿಟ್ಟೆ. ಯಾವ್ದು ಮಾಡ್ತೀರಾ ಇದು ಎರಡರಲ್ಲಿ ಅಂದೆ. ನಾನು ಬೆಟ್ಟಪ್ಪನ ಕ್ಯಾರೆಕ್ಟರ್ ಮಾಡ್ತೀನಿ ಅದು. ಹಾಗಾದ್ರೆ ಅದು ಆ ಕ್ಯಾರೆಕ್ಟರ್ ಯಾರು ಮಾಡ್ತಾರೆ, ಯಾರು ಮಾಡ್ತಾರೆ ಆ ಕ್ಯಾರೆಕ್ಟರ್? ಒಂದಷ್ಟು ಹೆಸರುಗಳು ಹೇಳಿದ್ರು. ಪ್ರೊಡ್ಯೂಸರ್ ಒಪ್ಲಿಲ್ಲ. ಪ್ರೊಡ್ಯೂಸರ್ ಏನ್ ಮಾಡ್ಬಿಟ್ಟಿದ್ದಾರೆ, ವಿಷ್ಣು ಸರ್ ಅಲ್ಲಿ ಕೂತಿದಾರಲ್ಲ, ಅವ್ರಿಗೆ ಸ್ವಲ್ಪ ಹಿಂದೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ಅವ್ರ ಆ ಕಡೆಯಿಂದ ಹೀಗೆ ಬುಡುಬುಡುಕೆ ಆಡ್ಸೋದು, ಬೇಡ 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 ಅಂತ. ಪಕ್ಕದಲ್ಲಿ ಕೂತ್ಕೊಂಡು ಅವ್ರು ಹೇಳ್ತಿಲ್ಲ ಸರ್ ಅಲ್ಲಿ ಬೇಡ ಬೇಡ ಬೇಡ. ಯಾಕೆ ಕತೆ ಮಾಡುವಾಗ್ಲೇ ಇಬ್ರು ವಿಷ್ಣು ಸರ್ ಅಂತ ಕತೆ ಮಾಡಾಯ್ತು. ನಾನ್ ಹೇಳಿದೆ, ಸರ್ ಅದೆಲ್ಲ ಮ್ಯಾಚ್ ಆಗಲ್ಲ ಸರ್ ಈ ಪಾತ್ರಕ್ಕೆ, ಯಾಕೆಂದ್ರೆ ಸುಮ್ನೆ ಕಥೆ ಮಾಡ್ಕೊಂಡಾಗ ಎರಡು ಪಾತ್ರವನ್ನು ಆಯ್ಕೆ ಮಾಡ್ಕೊಳ್ಬೋದು. ಕತೆ ಬರೆಯುವಾಗ್ಲೇ ಇವರೇ ಈ ಪಾತ್ರ ಮಾಡ್ಬೇಕು ಅಂತ ಬರ್ದಾಗ ನಾವು ಆ ಪಾತ್ರದಿಂದ ಹೊರಗಡೆ ಬರೋದು ಕಷ್ಟ ಆಗುತ್ತೆ. ಹಾಗಾಗಿ ಎರಡೂ ಪಾತ್ರ ವಿಷ್ಣುವರ್ಧನ್ ಅವರೇ ಮಾಡೋದು ತುಂಬಾ ಚೆನ್ನಾಗಿರುತ್ತೆ ಸರ್, ಸಿನಿಮಾ ಚೆನ್ನಾಗಿ ಹೋಗುತ್ತೆ, ಪಾತ್ರಗಳಿಗೆ ಪರಿಪೂರ್ಣ ನ್ಯಾಯ ಸಿಗುತ್ತೆ. ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಸೃಷ್ಟಿ ಮಾಡಿದಂತ ಪಾತ್ರ ಅದು ಬೇರೆಯವ್ರಿಗೆ ಆಗಲ್ಲ ಸರ್.
ಹೀಗೆ ಎಲ್ಲ ಹೀಗೆ ಏನೋ ಟೆನ್ಷನ್ ಇದೆ ಅಂತ ಅರ್ಥ ಆಯ್ತು ನನಗೆ. ಸರಿ ಆಯ್ತು ಸರ್, ನೀವು ಒಂದೆರಡು ದಿನ ಟೈಮ್ ತಗೊಳ್ಳಿ, ಆಮೇಲೆ ಬಂದು ಹೇಳಿ. ಇಲ್ಲ ಇಲ್ಲ, ನಾನು ಪಿಕ್ಚರ್ ಮಾಡ್ತೀನಿ, ಅದ್ರ ಬಗ್ಗೆ ಅನುಮಾನ ಬೇಡ, ನಾನು ಪಿಕ್ಚರ್ ಮಾಡ್ತೀನಿ. ನಂಗೆ ಬೆಟ್ಟಪ್ಪ ತುಂಬಾ ಇಷ್ಟ ಆಗಿದ್ದಾನೆ, ಬೆಟ್ಟಪ್ಪ, ನಾನು ಆ ಕ್ಯಾರೆಕ್ಟರ್ ಮಾಡ್ತೀನಿ. ಬಟ್ ಈ ಬಿಳಿಗಿರಿ ಇದನ್ನಲ್ಲ, ಬಿಳಿಗಿರಿ ಆಯ್ತು ಸರ್, ನೀವು ಯೋಚನೆ ಮಾಡಿ, ನಾಳೆ ಹೇಳ್ತೀರಾ ಸರ್? ಅಲ್ಲ, ನಾನು 2 ದಿನ ಟೈಮ್ ಬೇಕು. ಆಯ್ತು ಸರ್, 2 ದಿನ ಬಿಟ್ಟು ಬರ್ತೀನಿ. 2 ದಿನ ಬಿಟ್ಟು ಬಂದೆ ಅಂದ್ರೆ ಅವ್ರಿಗೆ ಕರ್ಸೂರು. 2 ದಿನ ಅಲ್ಲ, ಒಂದಿನ ಮೊದ್ಲೇ ಕರ್ಸೂರು. ಎಲ್ಲಿದ್ದೀರಾ ಸರ್? ನಾನು ಬನ್ನಿ ಇಲ್ಲಿ. ಅವ್ರು ಬನ್ನಿ ಇಲ್ಲಿ ಅಂದ್ರೆ ಹೋಗ್ಬೇಕು, ನಾವು ಹೋಗ್ಲಿ ನಾನು ಬೇಜಾರು ಮಾಡ್ಕೋತಾರೆ. ಅವ್ರು ಬನ್ನಿ ಇಲ್ಲಿ ಅಂದ್ರೆ ಹೋಗ್ಬೇಕು. ಈಗ 2 ಪಾತ್ರ ನಾನು ಮಾಡ್ತೀನಿ, ಹೌದಾ ಸರ್? ತುಂಬಾ ಸಂತೋಷ. ಆದ್ರೆ ನೀವು ನನಗೊಂದು ಫೇವರ್ ಮಾಡ್ಬೇಕು. ಹೇಳಿ ಸರ್, ಅದೇನ್ ಮಾಡೋಣ ಹೇಳಿ ಸರ್. ಅದನ್ನ ನನಗೆ ಒಂದ್ ಸಿನಿಮಾ, ಇನ್ನೊಂದ್ ಸಿನಿಮಾ ಮಾಡ್ಬೇಕು ನೀವು. ಒಂದೇನ್ ಸರ್, 10 ಮಾಡೋಣ ಸರ್, ನಿಮ್ಗೆ ನಿಮ್ ಜೊತೆ ಕೆಲಸ ಮಾಡೋದೇ ಒಂದು ಆನಂದ ಅಲ್ವಾ ನಮ್ಗೆ, ಎಷ್ಟು ಬೇಕಾದ್ರೂ ಮಾಡ್ಬೋದು ಸರ್. ನಾವ್ ಇದನ್ ಮಾಡೋಣ ಫಸ್ಟ್. ಇಲ್ಲ ಇಲ್ಲ, ಫಸ್ಟ್ ಅದನ್ ಮಾಡಿ ಅಂದ್ರು. ಯಾವ್ದು ಏನು ನಂಗೆ ಏನು ಗೊತ್ತಿಲ್ಲ ಅಂತ ಹೇಳಿ ಒಂದು ಸಿನಿಮಾ ತಮಿಳಲ್ಲಿ ನಾಟಮಯ ಅಂತ ಒಂದು ಸಿನಿಮಾ, ಅದನ್ನ ಮಾಡ್ಬೇಕು ಅಂತ. ಆ ಹೆಸರು ಹೇಳ್ತಿದ್ದಾಗೆ ನನಗೆ ಬೇಡ ಅನ್ಬಿಟ್ಟೆ. ಬೇಡ ಅಂದೆ. ಯಾಕೆ ಯಾಕೆ ಬೇಡ ನನ್ಗೆ ಹೇಳಿ, ಯಾಕೆ ಬೇಡ? ಅವ್ರಿಗೆ ನನ್ನ ಮೇಲೆ ಸಿಕ್ಕಾಪಟ್ಟೆ ಅಧಿಕಾರ, ನನ್ನನ್ನು ನಾನು ಮಾತಾಡ್ಸ್ತಿದ್ದ ರೀತಿನೇ ಅದು. ಯಾಕೆ ಯಾಕೆ ಬೇಡ ಅನ್ನೋದು. ಇಲ್ಲ ಸರ್, ಆ ಸಿನಿಮಾ ತಮಿಳಲ್ಲಿ ಬಂದು ಸೂಪರ್ ಹಿಟ್ ಆಗಿದೆ, ತೆಲುಗಲ್ಲಿ ಬಂದಿದೆ ಸೂಪರ್ ಹಿಟ್ ಆಗಿದೆ, ಹಿಂದಿಯಲ್ಲಿ ಬಂದಿದೆ. ಇನ್ನೊಂದು ವಿಶೇಷತೆ ಹೇಳ, ಕನ್ನಡದಲ್ಲೂ ಬಂದಿದೆ. ಕನ್ನಡದಲ್ಲ ಯಾರು ಮಾಡಿದ್ರು? ಅದನ್ನ ನೇರವಾಗಿ ಮಾಡಿಲ್ಲ ಸರ್, ಅಲ್ಲೊಂಚೂರು ಇಲ್ಲೊಂಚೂರು ಎಲ್ಲ ಕಿತ್ಕೊಂಡು ಆ ಪಾತ್ರಗಳನ್ನೆಲ್ಲ ಇಟ್ಕೊಂಡು ಮಾಡ್ಬಿಟ್ಟಿದ್ದಾರೆ ಸರ್. ನಾವು ಮಾಡಕ್ ಬರಲ್ಲ ಸರ್ ಅದು. ಹೌದಾ? ಆ ಸಿನಿಮಾ ಹೆಸರು ಹೇಳಿದೆ ನೋಡಿ, ಈ ಸಿನಿಮಾ ಆ ಸಿನಿಮಾದಿಂದ ಬಂದಂತ ಸಿನಿಮಾ ಇದು. ಸರಿ, ಒಂಥರ ಮೂಡ್ ಆಫ್ ಆಯ್ತು. ನಾನು ಹೊರಟುಬಿಟ್ಟೆ. ಅವರು ಹೊರಟ ನಂತರ ಆ ಸಿನಿಮಾನೆಲ್ಲ ತರ್ಸ್ಕೊಂಡು ನೋಡಿದ್ದಾರೆ. ಸಾಧಾರಣವಾಗಿ ಅವರು 9 ಗಂಟೆ ಮೇಲೆ ನನಗೆ ಫೋನ್ ಮಾಡಲ್ಲ, ಯಾಕೆಂದ್ರೆ ನಾನು 9:30 ಮಲಗ್ಬಿಡ್ತೀನಿ. ಅವತ್ತು 10 ಗಂಟೆಗೆ ಫೋನ್ ಮಾಡ್ತಾ ಇದ್ದಾರೆ. ಫೋನ್ ಮಾಡಿದ್ರೆ ನಮ್ಮ ಮನೇಲಿ ಫೋನ್ ಎತ್ಕೊಂಡು ಎದ್ದಿದಾರ ಅಂತ ಫಸ್ಟ್ ಕೇಳಿದಾರೆ. ಎದ್ದಿದಾರ? ಹಾ ಎದ್ದಿದಾರ, ಕುಡಿ ಫೋನ್ ತಗೊಂಡೆ. ನೀವ್ ಹೇಳಿದ ಸಿನಿಮಾ ಎಲ್ಲ ನಾನು ನೋಡಿದೆ, s narayan ಅವ್ರು ಈ ಸಿನಿಮಾ ಮಾಡಿದ್ರೆ ಇದನ್ನ ಅದರಿಂದ ನಿವಾಳಿಸಿ ಬಿಸಾಕ್ಬೇಕು, ಹಂಗಿರುತ್ತೆ, ದಯವಿಟ್ಟು ನೀವು ಇದನ್ನ ಮಾಡಿ. ಸರ್ ಬೇಡ ಸರ್, ನೀವು ಮಾಡ್ಲೇಬೇಕು ಅಷ್ಟೇ. ಬೆಳಗ್ಗೆ 9 ಗಂಟೆಗೆ ನಮ್ಮ ಮನೆಗೆ ತಿಂಡಿಗೆ ಬರ್ತಾ ಇದ್ದೀರಾ, ನಾವಿಬ್ರು ಕುತ್ಕೊಂಡು ಮಾತಾಡ್ತಾ ಇದ್ವಿ ಅಂದ್ರು. ಸರಿ, ನಾನು ಬೆಳಗ್ಗೆ ಎದ್ನ ಬಿದ್ನ ಅಂತ ಓಡ್ ಹೋದೆ. ನಾನು ತಿಂಡಿ ನಮ್ಗೆ 8:30ಗೆ ಬೆಳಗ್ಗೆ ತಿಂಡಿ ಆಗ್ಬೇಕು, ಇಲ್ಲ ಅಂದ್ರೆ ಕಷ್ಟ ಆಗತ್ತೆ ನನಗೆ, ಹೊಟ್ಟೆ ಹಸಿವು ತಡ್ಕೊಳಕ್ಕಾಗಲ್ಲ. ನಾನು ಓಡ್ ಹೋದೆ. ನನಗೆ ನಾನು 8:30 ತಿಂಡಿ ಮಾಡ್ತೀನಿ ಅಂತ ಅವ್ರಿಗೆ ಗೊತ್ತು. ಎಲ್ಲ ರೆಡಿ ಇಟ್ಕೊಂಡಿದ್ರು, ಒಳ್ಳೆ ತಿಂಡಿ. ತಿಂಡಿ ಮಾಡ್ತಾ ಮಾಡ್ತಾ ಮಾತುಕತೆ ಶುರು ಆಯ್ತು. ಅವ್ರು ಹೆಂಗ್ ಕಂಡೀಷನ್ ಆಗ್ತಾರೆ ಅಂದ್ರೆ ಪ್ರೀತಿ ಕಂಡೀಷನ್ ಇದು, ಇದು ಕಂಡೀಷನ್ ಅಲ್ಲ ಅದು. ನನ್ನ ಅವರ ಮಧ್ಯೆ ಇದ್ದಂತ ಅದ್ಭುತವಾದ ಆ ಬಾಂಧವ್ಯಕ್ಕೆ ಅವ್ರು ನನ್ನ ಜೊತೆಲಿ ನಡ್ಕೋತಾ ಇದ್ದ ರೀತಿ ತುಂಬಾ ಸಲಹೆಯಿಂದ.
ನೀವು ಈ ಸಿನಿಮಾ ಮಾಡಿದ್ರೆ ನಾನು ಜಮೀನ್ದಾರ್ ಡೇಟ್ ಕೊಡೋದು, ಇಲ್ಲ ನಾನು ಡೇಟಾ ಕೊಡಲ್ಲ ಅಂದ್ರು. ಡೇಟಾ ಕೊಡಲ್ಲ ಅಂದ್ರು. ಸರ್ ನೀವು ಕೊಡದೇ ಇದ್ರೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಸರ್, ಇಲ್ಲಿಂದ ಶೂ ಪ್ಯಾಕ್ ಮಾಡಿಸ್ತೀನಿ ಸರ್ ಅಂತ ನಾನು. ಅಂದ್ರೆ ನಮ್ಮಿಬ್ರು ಅಷ್ಟು ಸಲಿಗೆ ಇತ್ತು. ನಾನು ಹೇಳಿದೆ, ಸರ್ ಅದು ಬೇಡ ಸರ್, ನಮ್ಗೆ ಯಾಕೋ ಮನ್ಸಿಲ್ಲ. ಅದೇ ಇಲ್ಲ, ನಾನು ಸಿನಿಮಾ ಮಾಡ್ಬೇಕು, ಚೆನ್ನಾಗಿದೆ ಅದು, ನಿಮ್ಗೆ ಗೊತ್ತಿಲ್ಲ, ನೀವು ಮಾಡಿದ್ರೆ ಚೆನ್ನಾಗಿ ಮಾಡ್ತೀರಾ, ನೀವು ತುಂಬಾ ಚೆನ್ನಾಗಿ ಮಾಡ್ತೀರಾ. ಅದ್ ನೋಡ್ದೆ ನೀವ್ ಹೇಳಿ ಸಿನಿಮಾ ಅಲ್ಲ, ಅದೇನಿಲ್ಲ ಸರ್, ಅದು ಬಿಟ್ಬಿಡಿ ಸರ್, ಸಿನಿಮಾ ಹೋಗಿಲ್ಲ ಅಂತೆ, ಮಾಡಿ ಸರ್, ನಿಜವಾಗ್ಲೂ ಹೆಸರು ಬರುತ್ತೆ. ನಾನು ಸ್ವಲ್ಪ ಯೋಚನೆ ಮಾಡಿದೆ. ಸರಿ ಆಯ್ತು, ಯಾವ ಪಾತ್ರ ಮಾಡ್ತೀರಾ ಸರ್? ಹಾ, ಎರಡು ಪಾತ್ರ ಇದೆಯಲ್ಲ, ಎರಡು ನಾನೇ ಮಾಡ್ತೀನಿ. ಅಲ್ಲ, ಅದ್ರಲ್ಲಿ ಎರಡು ಪಾತ್ರ ನಾನು ಮಾಡಲ್ಲ ಅಂದ್ರೆ ಇದ್ರಲ್ಲಿ ಹೇಗೆ ಸರ್ ಎರಡು ಪಾತ್ರ ಮಾಡ್ತೀವಿ? ಅಲ್ಲ, ಇದು ಎರಡು ಪಾತ್ರ ಮಾಡ್ಲೇಬೇಕು, ಬೇರೆಯವ್ರು ಮಾಡಕ್ ಆಗಲ್ಲ, ಹಾಗಾಗಿ ನಾನು ಮಾಡ್ತೀನಿ ಮಾಡ್ತೀನಿ ಅಂತ. ನಾನು ಎರಡು ಪಾತ್ರದ ಬಗ್ಗೆ ಮಾತಾಡ್ತಿಲ್ಲ, ಮೂರನೇ ಪಾತ್ರ ಒಂದಿದೆ ಫ್ಲಾಶ್ ಬ್ಯಾಕ್ ಅಲ್ಲಿ ಬರೋದು, ಅದನ್ನ ಯಾರು ಮಾಡ್ತಾರೆ, ಯಾರು ಮಾಡ್ತಾರೆ ಅದನ್ನ ಅಂತ ಕೇಳಿ. ಅದನ್ನ ಸರಿಯಾದವ್ರು ಮಾಡಿದ್ರೆ ಈ ಸಿನಿಮಾ ಮಾಡೋಣ, ಇಲ್ಲದೆ ಹೋದ್ರೆ ಮಾಡೋದು ಬೇಡ. ಯಾಕೆಂದ್ರೆ ತೆಲುಗಿನಲ್ಲಿ ಅದು ಸೂಪರ್ ಹಿಟ್ ಆಗಿದೆ ಅಂದ್ರೆ ಅಲ್ಲಿ ರಜನಿಕಾಂತ್ ಅವ್ರು ಮಾಡಿದ್ರು, ಮೋಹನ್ ಬಾಬು ಅವ್ರು ಎರಡು ಪಾತ್ರ ಮಾಡಿದ್ರು, ರಜನಿಕಾಂತ್ ಅವ್ರು ಮಾಡಿದ್ರು. ಅಂದ್ರೆ ಮೋಹನ್ ಬಾಬು ಅವ್ರಿಗಿಂತ ರಜನಿಕಾಂತ್ ಅವರು ದೊಡ್ಡ ಸ್ಟಾರ್, ಅಂದ್ರೆ ಪ್ರೇಕ್ಷಕರ ದೃಷ್ಟಿಯಲ್ಲಿ ದೊಡ್ಡ ದೊಡ್ಡ ಸ್ಟಾರ್ ಅವರು. ಆ ಪಾತ್ರನ ಅವ್ರು ಮಾಡಿರ್ಬೇಕಾದ್ರೆ ಇಲ್ಲಿ ಆ ಪಾತ್ರವನ್ನ ಮಾಡ್ತಕ್ಕಂಥವ್ರು ಯಾರಿದ್ದಾರೆ, ಅವರು ಸರಿಯಾದವ್ರು ಮಾಡಿದ್ರೆ ಈ ಸಿನಿಮಾ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಹೋಗುತ್ತೆ, ಸುಂದರವಾಗಿರುತ್ತೆ ಅಂತ ಹೇಳಿದೆ. ಸರಿ, ಏನ್ ಮಾಡ್ಬೇಕು ನೀವ್ ಹೇಳಿ, ನಿಮ್ಮ ಐಡಿಯಾ ಹೇಳಿ. ಒಂದ್ ಕೆಲಸ ಮಾಡೋಣ ಸರ್, ಹೇಳಿ, ಆ ಪಾತ್ರವನ್ನ ವಿಷ್ಣುವರ್ಧನ್ ಅವ್ರ ಕೈಯಲ್ಲಿ ಮಾಡ್ಸೋಣ ಸರ್. ಅಂದ್ರು. ವಿಷ್ಣುವರ್ಧನ್ ಅವ್ರ ಕೈಯಲ್ಲಿ ಮಾಡ್ಸೋಣ ಸರ್. ಏನ್ ಸರ್ ನೀವ್ ಹೇಳ್ತಾ ಇರೋದು, ಮೂರ್ ಕ್ಯಾರೆಕ್ಟರ್ ಮಾಡ್ಬೇಕಾ ನಾನು? ಮಾಡ್ಬೇಕು ಸರ್, ನಿಮಗೆ ಸರಿ ಸಮಾನ ಆದವ್ರು ನಾನು ಎಲ್ಲಿಂದ ತರ್ಲಿ? ನಾನು ಬಂದ್ರೇನೆ ಪಾತ್ರ ಮಾಡಕ್ಕಾಗೋದಿಲ್ಲ, ಮಾಡಕ್ ಆಗಲ್ಲ ಸರ್ ಅದು. ಅಂದ್ರೆ ನನಗೆ ಮೂರ್ ಪಾತ್ರ ಕಷ್ಟ ಆಗುತ್ತೆ ಸರ್, ತುಂಬಾ ಸ್ಟ್ರೈನ್ ಆಗುತ್ತೆ ನಮ್ಗೆ. ನಾನು ನಿಮ್ ತರ ಚಿಕ್ಕ ಹುಡುಗ ಅಲ್ಲ, ನನಗೂ ಸ್ವಲ್ಪ 50 ದಾಟಿದ್ದೀನಿ ಸರ್, ನಾನು ಅರ್ಥ ಮಾಡ್ಕೊಳ್ಳಿ ಸರ್ ಅದು. ನನಗೆ 50 ಒಂದು ವಯಸ್ಸಲ್ಲ, 50ರಲ್ಲೇ ಎಲ್ಲ ಆಸೆಗಳು ಉದ್ಭವ ಆಗೋದು, 50ರಲ್ಲೇ ಉತ್ಸಾಹ ಬರೋದು ಸರ್. ನೀವು ಮಾಡಿ, ನೀವು ಮಾಡಿ ಅಂತಂದೆ. ಯೋಚನೆ ಮಾಡ್ತಾ ಕುತ್ಕೊಂಡ್ಬಿಟ್ಟು, ಮೂರನೇ ಪಾತ್ರ ಹೇಗ್ ಬರುತ್ತೆ, ಹೇಗ್ ಬರುತ್ತೆ, ಹೇಗ್ ಬರುತ್ತೆ? ಸರಿ, ನನಗೊಂದ್ 2 ದಿನ ಟೈಮ್ ಕೊಡಿ, ಆ ಮೂರನೇ ಪಾತ್ರದ ಬಗ್ಗೆ ಯೋಚನೆ ಮಾಡೋಣ ಅಂತೇಳಿ ನಾನೇನ್ ಮಾಡಿದೆ, ಒಬ್ಬ ಕಲಾವಿದನ, ಅಂದ್ರೆ ಕುಂಚ ಕಲಾವಿದರನ್ನ ಕರೆಸಿ ಒಂದಷ್ಟು ಪೇಂಟಿಂಗ್ಗಳು ಮಾಡಿಸಿ, ಒಂದು 60-70 ಶೈಲಿ ಪೇಂಟಿಂಗ್ಗಳೆಲ್ಲ ಮಾಡಿಸಿ ಕೂರಿಸ್ಕೊಂಡು ಕೊನೆಯಲ್ಲಿ ಒಂದು ಪೇಂಟಿಂಗ್ ಸೆಲೆಕ್ಟ್ ಮಾಡಿ ಈ ಗೆಟಪ್ ತಗೊಂಡು ಹೋದೆ. ತಗೊಂಡೋಗಿ ಅವ್ರಿಗೆ ಕೊಟ್ಟೆ. ಅದನ್ನ ನೋಡ್ತಿದ್ದಾಗೇನೆ ಅವ್ರಿಗೆ ಅದೇನು ಅನ್ನಿಸ್ತು ಗೊತ್ತಿಲ್ಲ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂದ್ರು. ಹೌದು ಸರ್, ಈ ಪಾತ್ರ ಹೀಗಿರ್ಬೇಕು, ಚೆನ್ನಾಗಿರುತ್ತೆ, ನಾವು ಫೋಟೋ ಶೂಟ್ ಮಾಡೋಣ ಅಂತ ಹೇಳಿ ಇಮ್ಮಿಡಿಯೇಟ್ ಆಗಿ ಅದು ಕಾಸ್ಟ್ಯೂಮ್ ಎಲ್ಲ ಮೀಸೆ ಎಲ್ಲ ರೆಡಿ ಮಾಡಿ, ಅದು ಕಾಸ್ಟ್ಯೂಮ್ ರೆಡಿ ಮಾಡಿ ಮೊದಲು ಆ ಪಾತ್ರವನ್ನ ಫೋಟೋ ಶೂಟ್ ಮಾಡಿದ್ವಿ. ಫೋಟೋ ಶೂಟ್ ಮಾಡ್ತಿದ್ದ ಹಾಗೆ ಅವರು ಹೇಗ್ ಬದಲಾಗ್ಬಿಟ್ರು ಅಂದ್ರೆ, ಫೋಟೋ ನೋಡಿದ್ರು. ಫೋಟೋ ನೋಡಿದ ತಕ್ಷಣ, ಸರ್ ನಾನು ಇದೊಂದು ಪಾತ್ರ ಮಾತ್ರ ಮಾಡ್ತೀನಿ, ಆ ಎರಡು ಪಾತ್ರ ಬೇರೆಯವ್ರ ಕೈಯಲ್ಲಿ ಮಾಡಿಸಿ. ಅವನಿಗೆ ಒಂಥರ, ಏನ್ ಸರ್ ನೀವು ತಮಾಷೆ ಮಾಡ್ತೀರಾ, ನೀವು ಯಾರ ಕೈಯಲ್ಲಿ ಮಾಡಿಸ್ತೀನಿ ನಾನು ಅದನ್ನ, ಒಂದ್ ನೀವು ಮಾಡ್ಬಿಡಿ, ಇನ್ನೊಂದು ಇನ್ನೊಬ್ರ ಹೆಸರು ಹೇಳುದು, ನಾನಿಲ್ಲಿ ಬಹಿರಂಗ ಪಡಿಸಂಗಿಲ್ಲ ಹೆಸರು. ನೀವೇನ್ ತಮಾಷೆ ಮಾಡ್ಕೊಂಡಿದ್ದೀರಾ ಸರ್, ನಾವು ಸಿನಿಮಾ ಮಾಡ್ತಾ ಇದೀವಿ, ಸ್ವಲ್ಪ ಗಂಭೀರವಾಗಿ ಮಾತಾಡಿ, ನೀವೇನ್ ನನ್ ರೇಗಿಸ್ತಾ ಇದ್ದೀರಾ, ಎಷ್ಟು ರೇಗಿಸ್ತೀರಾ ನೀವು, ದಯವಿಟ್ಟು ನಿಮ್ಮ ಹುಡುಗಾಟ ಸ್ವಲ್ಪ ನಿಲ್ಸ್ಬಿಡಿ. ವಿಷ್ಣುವರ್ಧನ್ ಅವರು, ನಾನು ಆಗ್ಲೇ ಹೇಳ್ತಿದ್ದೆ, ತುಂಬಾ ಚೆಲ್ಲು ಚೆಲ್ಲು ಚೆಲ್ಲಾಟ ಅವ್ರದ್ದು. ಎಷ್ಟು ತರಲೆ ಮಾಡ್ತಾರೆ ಅಂದ್ರೆ ನಿಮಗ್ ಬೇಜಾರೇ ಆಗಲ್ಲ, ಅಷ್ಟು ತರಲೆ ಮಾಡ್ತಾರೆ. ನನ್ನಂತೂ ಸಿಕ್ಕಾಪಟ್ಟೆ ಗೋಳೈಕೋತಾರೆ ಅವರು. ಅವಾಗ ಆಗ ನಮ್ಗೆಲ್ಲ ಮೊಬೈಲ್ ಅಲ್ಲಿ ವಿಡಿಯೋ ಗಿಡಿಯೋ ಅವೆಲ್ಲ ಇರ್ಲಿಲ್ಲ, ಇದ್ದಿದ್ರೆ ಇವತ್ತೆಲ್ಲ ಸುಂದರವಾದ ನೆನಪುಗಳು, ಸುಂದರವಾದ ಆಲ್ಬಮ್ ಆಗೋದು ಅವೆಲ್ಲ. ಅಷ್ಟು ಗೋಳೈಕೋತಾ ಇದ್ರು. ಮನ್ಸಲ್ಲಿ ಇರುತ್ತೆ ಅದು, ಇದನ್ನೇನೋ ಮಾಡ್ಬೇಕು ಅಂತ, ತಕ್ಷಣ ಒಪ್ಕೊಳ್ಳಲ್ಲ ಅದನ್ನ. ನಾನು ರೇಗ್ಸೋದು, ನಾನ್ ಬೇರೆ ಬೇರೆ ಯೋಚನೆ ಮಾಡ್ಲಿ ಅಂತ. ನಾವು ಗಟ್ಟಿ ಅಲ್ಲ, ನಿರ್ಧಾರ ಮಾಡಿದ್ರೆ ಹಾಗೆ ನಾವು. ಹಾಗಾಗಿ ನಾನ್ ತುಂಬಾ ಬಲವಾಗಿ ಕುತ್ಕೊಂಡೆ. ಆದ್ರೆ ಅವರು ಎರಡು ಪಾತ್ರ ಒಪ್ಕೊಂಡು, ಫ್ಲಾಶ್ ಬ್ಯಾಕ್ ದೊಂದು, ಇಲ್ಲಿರೋ ದೊಡ್ಡ ಪಾತ್ರ, ಮೂರನೇ ಪಾತ್ರ ಬೇಡ ಬೇಡ ಅಂತ ಕೂತ್ರು. ನಿರ್ಮಾಪಕರು ನಾವು ಸೇರಿ ತುಂಬಾ ಬಲವಂತ ಮಾಡಿ ಈ ಮೂರು ಪಾತ್ರವನ್ನ ಅವ್ರ ಕೈಲಿ ಅಭಿನಯ ಮಾಡಿಸೋದಕ್ಕೆ ಒಪ್ಸಿದ್ವಿ. ಅಲ್ಲಿಗೆ ಮೊದಲನೇ ಯಶಸ್ಸು ನಮಗ್ ಸಿಕ್ತು. ಯಾಕೆಂದ್ರೆ ಆ ನರಸಿಂಹೇಗೌಡನ ಪಾತ್ರಕ್ಕೆ ನಮ್ಮ ಪೂರ್ವ ಸಿದ್ಧತೆ ಬಹಳ ಭಿನ್ನವಾಗಿತ್ತು. ಪ್ರತಿಯೊಂದು ಅಷ್ಟೇ, ಆ ಮಾತಾಡೋ ಶೈಲಿ, ತಿರುಗೋ ಶೈಲಿ, ಆ ಮೀಸ ಹೀಗ ಅನ್ನೋದು, ಆ ಪ್ರತಿಯೊಂದು ಅಷ್ಟೇನೆ, ಎಲ್ಲವೂ ಕೂಡ ಬೇರೆ ತರನೇ ಯೋಚನೆ ಮಾಡಿದ್ವಿ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ತುಂಬಾ ವಿಶೇಷ ಇದು, ಜಮೀನ್ದಾರರು ಮತ್ತು ಸಿಂಹಾದ್ರಿ ಸಿಂಹ ಎರಡು ಸಿನಿಮಾ ಒಂದೇ ದಿನ ಮುಹೂರ್ತ ನಡೀತು. ಇದು I think ಇದು ದಾಖಲೆ ಅಂತ ಅನ್ಸುತ್ತೆ. ನಾನೇ ನಿರ್ದೇಶಕ ಎರಡು ಸಿನಿಮಾಕ್ಕೆ, ಸರ್ ವಿಷ್ಣು ಸರ್ ನಾಯಕ ನಟರು, ಒಬ್ಬ ನಿರ್ದೇಶಕನ ಒಬ್ಬ ಹೀರೋ ಅಭಿನಯದ ಎರಡು ಸಿನಿಮಾಗಳು ಒಂದೇ ದಿನ ಮುಹೂರ್ತ ಕಂಡಿದ್ದು ಬಹುಶಃ ನನಗನ್ನಿಸ್ದಂಗೆ ಗೊತ್ತಿಲ್ಲ, ಇರ್ಬೋದೇನೋ, ನನಗೆ ಗೊತ್ತಿಲ್ಲ. ನಮ್ಗೊಂದು ದೊಡ್ಡ ಹೆಮ್ಮೆ.
ದೊಡ್ಡ ಸ್ಟಾರ್ ನಟರ ಜೊತೆಯಲ್ಲಿ ನಾನೊಬ್ಬ ನಿರ್ದೇಶಕ, ಎರಡು ಸಿನಿಮಾ ಒಂದೇ ದಿನ ಮುಹೂರ್ತ. ನನ್ನ ವೃತ್ತಿ ಬದುಕಿಗೆ ಅದೊಂದು ಸಾಧನೆಯ ಗರಿ. ಅದು ತುಂಬಾ ನೆನೆಸ್ಕೋತೀನಿ. ಇದಕ್ಕೆ ಅವಕಾಶ ಮಾಡಿಕೊಟ್ಟ ವಿಷ್ಣು ಸರ್ ಇವತ್ತು ನನ್ನ ಜೊತೆಲಿ ಇಲ್ಲ, ಆದ್ರೆ ಆ ದಾಖಲೆ ಸದಾ ಜೀವಂತವಾಗಿರುತ್ತೆ. Thank you very much sir. ತುಂಬಾ ಚೆನ್ನಾಗಿ ನೀವು ಬೆಳಗ್ಗೆ 4:30 ಚೆನ್ನಾಗಿ ನೆನಪಿದೆ, ಬುಲ್ ಟೆಂಪಲ್ ರೋಡಲ್ಲಿ 4:30ಯಲ್ಲಿ ಮುಹೂರ್ತಕ್ಕೆ ಬಂದು ನಿಂತ್ಕೊಂಡು 5 ಗಂಟೆಗೆ ಶಾರ್ಟ್ ತೆಗೆದೆ ನಾನು. ಬೆಟ್ಟೇಗೌಡನ ಪಾತ್ರ, ಬೆಟ್ಟಪ್ಪನ ಪಾತ್ರವನ್ನ ಮೀಸೆ ಹಾಕೊಂಡು ಬಂದು ನಿಂತ್ಕೊಂಡು, ಅಲ್ಲಿಂದ ಮನೆಗೆ ಹೋಗಿ ತಿಂಡಿ ತಿನ್ಕೊಂಡು 8:30ಯಲ್ಲಿ JP ನಗರದ ಶ್ರೀನಿವಾಸನ ದೇವಸ್ಥಾನಕ್ಕೆ ಬರ್ತಾರೆ. ಸಿಂಹಾದ್ರಿ ಸಿಂಹ ಮುಹೂರ್ತ ಆಗುತ್ತೆ. ಅವತ್ತು ಅಂಬರೀಷ್ ಅವರು ಸಿನಿಮಾ ಕ್ಲಾಪ್ ಮಾಡ್ತಾರೆ. ತುಂಬಾ ಸುಂದರವಾದ ನೆನಪು. ಅಂಬರೀಷ್ ಅವ್ರದ್ದು ತುಂಬಾ ಬೈಸ್ಕೊಂಡೆ ಅವತ್ತು ನಾನು. ಯಾಕೆ ಬೈದೆ, ನಾನು ತುಂಬಾ, ಅವರು ಕೂಡ ನನ್ನ ಜೊತೆ ಸಲಿಗೆ ಜಾಸ್ತಿ. ಅವರು ಹಿಂಗೆ ಬೈದಿದ್ರು, ಏಯ್ ನನ್ ಮಗನೇ, ನೀನ್ ಬರೀ ವಿಷ್ಣುವರ್ಧನ್ಗೆ ಸಿನಿಮಾ ಮಾಡು, ಅಂಬರೀಷ್ ಎಲ್ಲ ಕಲಾವಿದನ್ ಕಾಣಿಸ್ತಾನೆ ಇಲ್ವಾ? ಕಾಣಿಸ್ತಾರೆ ಸರ್. ಮತ್ತೆ ನೋಡಿ, ಎರಡೆರಡು ಸಿನಿಮಾ ಮುಹೂರ್ತ ಮಾಡಿದೆ, ಯಾವ್ದೋ ಒಂದು ಸಿನಿಮಾಕ್ಕೆ ನನ್ನ ಹಾಕಬಹುದಾಗಿತ್ತಲ್ವಾ? ನೀವು 4 ಗಂಟೆಗೆ ಮುಹೂರ್ತಕ್ಕೆ ಬರ್ತೀರಾ ನೀವು ಅಂತ ಕೇಳಿದೆ ಅವ್ರನ್ನ. ಮುಹೂರ್ತಕ್ಕೆ ಬರ್ತೀರಾ ಸರ್ ನೀವು? ಅವೆಲ್ಲ ಆಗಲ್ಲ, 12 ಗಂಟೆ ಹೇಳು ಬರ್ತೀರಿ. ಹೀಗೆ ತಮಾಷೆಗೆ. ಅಂದ್ರೆ ಎಷ್ಟು ಚೆನ್ನಾಗಿದೆ ನೆನಪುಗಳು. ಇವತ್ತು ಅವರೆಲ್ಲ ನಮ್ ಜೊತೆಲಿ ಇಲ್ಲ. ನಮ್ಮನ್ ಕಾಡಿದ್ರು, ಬೈದ್ರು, ಏನ್ ಮಾಡಿದ್ರು, ಎಷ್ಟು ಸುಂದರವಾದ ನೆನಪುಗಳನ್ನ ಬಿಟ್ಟು ಹೋಗಿದ್ದಾರೆ. ನಾನ್ ನೆನ್ಸ್ಕೋತಾ ಇದ್ದೀನಿ, ಜೊತೆಲಿ ನಿಮ್ ಜೊತೆಲಿ ಹಂಚ್ಕೋತಾ ಇದ್ದೀನಿ ಅಲ್ವೇ. ಈಗ ಎರಡು ಸಿನಿಮಾ ಒಟ್ಟಿಗೆ ಮುಹೂರ್ತ ಆಯ್ತು. ಜಮೀನ್ದಾರರು ಶೂಟಿಂಗ್ ಮೊದಲು ಮುಗೀತು. ಅದಾದ ನಂತರ ಸಿಂಹಾದ್ರಿಯ ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆಯ್ತು. ಎರಡೂ ಸಿನಿಮಾ ದೊಡ್ಡ ಬಡ್ಜೆಟ್ ನ ಸಿನಿಮಾಗಳು. ಇಬ್ಬರು ನಿರ್ಮಾಪಕರು ತುಂಬಾ ಉತ್ತಮವಾದ ನಿರ್ಮಾಪಕರು, ಆ ಸಿನಿಮಾವನ್ನ ಪ್ರೀತಿ ಮಾಡುವಂತ ನಿರ್ಮಾಪಕರು, ಬಡ್ಜೆಟ್ ವಿಚಾರದಲ್ಲಿ ರಾಜಿನೇ ಆಗದೆ ಇರ್ತಕ್ಕಂಥ ಇಬ್ಬರು ಕೂಡ ಎರಡು ಸಿನಿಮಾವನ್ನ ಬಹಳ ಅದ್ದೂರಿಯಾಗಿ ನಿರ್ಮಾಣ ಮಾಡಿದ್ರು. ಆ ಬೆಟ್ಟೇಗೌಡನ ಪಾತ್ರ, ಬೆಟ್ಟಪ್ಪನ ಪಾತ್ರ ಏನು ಅಂದ್ರೆ, ಆ ವಿಷ್ಣು ಸರ್ ಆ ಗೆಟಪ್ ಹಾಕೊಂಡು ಬರ್ತಿದ್ದಾಗೆ ಆ ಸೆಟ್ ಒಳಗಡೆ ಒಂದು ರೋಮಾಂಚನ, ಸಿಕ್ಕಾಪಟ್ಟೆ ಅವರು ಮೂಡಿಯಾಗಿರೋರು. ಅದೇನೋ ಗೊತ್ತಿಲ್ಲ, ಆ ಕೂದಲೆಲ್ಲ ಹೀಗೆ ಬಿಟ್ಕೊಂಡು, ಆ ಮೀಸೆ ಬಿಟ್ಕೊಂಡು, ಆ ಡ್ರೆಸ್ ಹಾಕೊಂಡು, ಅವ್ರು ಏನೋ ಒಂದು ಯಾರ ಜೊತೆ ಮಾತಾಡ್ತಿರ್ಲಿಲ್ಲ, ತುಂಬಾ ಸೀರಿಯಸ್ ಆಗಿ ಕುತ್ಕೊಂಡ್ಬಿಡೋರು. ನಾವೇ ಮಾತಾಡ್ಸಿದ್ರು ಕೂಡ ಮಾತಾಡ್ತಿರ್ಲಿಲ್ಲ. ಆಮೇಲೆ ಪಾತ್ರದೊಳಗಡೆ ಬಂದ್ರೆ ಆ ಪಾತ್ರಕ್ಕೆ ಏನ್ ಬೇಕು ಅದನ್ನೆಲ್ಲ ಅಚ್ಚುಕಟ್ಟಾಗಿ ಮಾಡೋರು. ಅದಾದ್ಮೇಲೆ ನಾವು ಗೆಟಪ್ ತೆಗಿತಿದ್ದಾಗೆ ನಾನು ಕೇಳ್ತಿದ್ದೆ, ಏನ್ ಸರ್ ಅದು ನೀವು ಇಷ್ಟೊತ್ತು ಸರಿಗೆ ಮಾತಾಡಿಲ್ಲ, ಅದೇನೋ ಗೊತ್ತಿಲ್ಲ ಸರ್ ನಮಗೆ. ಆ ಗೆಟಪ್ ಆಗ್ತಿದ್ದಾಗೆ ನನಗೆ ಯಾವ್ದೋ ಭೂತರಾಜ ನನ್ನ ಮೈ ಮೇಲೆ ಬಂದಾಗೋದು.
ಭೂತರಾಜ ಅಂತ, ಭೂತರಾಜನ ಗುಡಿ ಇದೆ ಸಿರ್ಸಿಯಲ್ಲಿ, ಬಹಳ ಪ್ರಸಿದ್ಧವಾದಂತ ಗುಡಿ. ಅವ್ರು ನೆನಪು ಮಾಡೋರು ಯಾವಾಗ್ಲೂ. ನನಗೆ ಅದು ಮೈ ಮೇಲೆ ಬಂದ ಹಾಗೆ ಅನ್ಸೋದು. ಹಾಗಾಗಿ ನನಗೆ ಆ ಪಾತ್ರ ತುಂಬಾ ಎಂಜಾಯ್ ಮಾಡಿದ್ರು. ಆ ಪಾತ್ರ ತುಂಬಾ ಎಂಜಾಯ್ ಮಾಡ್ತಾ ಇದ್ರು. ಪ್ರತಿ ಶಾಟ್ ಅಲ್ಲೂ ಕೂಡ ಅವರ ಪರ್ಫಾರ್ಮೆನ್ಸ್ ಶಾಟ್ ಇಂದ ಶಾಟ್ಗೆ ಬದಲಾವಣೆಯನ್ನು ಕೊಡ್ತಾ ಇದ್ರು. ಅಷ್ಟು ಅದ್ಭುತವಾದಂತ ಕಲಾವಿದ ಡಾಕ್ಟರ್ ವಿಷ್ಣುವರ್ಧನ್. ಇದೊಂದು ಪಾರ್ಟ್ ಸಿಂಹಾದ್ರಿ ಸಿಂಹ. ಅದರೊಂದು ಹಾಡು ಸಿಂಹ ಸಿಂಹ ಹಾಡಿದು. ಈ ಹಾಡು ಅಭಿಮಾನಿಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ನಾನು ಬರೆದಂತ ಹಾಡು. ಇಷ್ಟು ಇಷ್ಟ ಆಯ್ತು ಸರ್ಗೆ ಅಂದ್ರೆ ತುಂಬಾ ಭಾವುಕರಾಗ್ಬಿಟ್ರೆ ಹಾಡು ಕೇಳ್ತಿದ್ದಾಗ. ಯಾಕೆ ಸರ್ ಈ ಸಾಲುಗಳೆಲ್ಲ? ಇಲ್ಲ ಸರ್, ನಿಮ್ಮ ಅಭಿಮಾನಿಗಳಂತವ್ರು. ಎಂಥ ಅಭಿಮಾನಿಗಳು ಅಂದ್ರೆ, ಇವತ್ತು ನೀವು ಸುಮ್ಮನೆ ನಿಂತ್ಕೊಂಡು ಏ ನನ್ನ ಅಭಿಮಾನಿಗಳೇ, ನನಗೋಸ್ಕರ ಎಷ್ಟು ಜನ ಪ್ರಾಣ ಕೊಡ್ತೀರಿ ಅಂತ ಒಂದು ಪ್ರಶ್ನೆ ಕೇಳಿ, ಎಷ್ಟು ಜನ ಪ್ರಾಣ ಕೊಟ್ಟೇ ಬಿಡ್ತಾರೆ. ಆ ಅಭಿಮಾನಿ ಬಳಗ ಇದೆ. ಹಾಗಾಗಿ ನಾನೆಲ್ಲ ನೋಡಿದ್ದು ಎಲ್ಲ ಮನಸ್ಸಲ್ಲಿ ಇಟ್ಕೊಂಡು ಸಾಲ್ ಬರದೆ ಅಷ್ಟೇ ಸರ್, ಅವರೇ ಸರ್ ಸ್ಫೂರ್ತಿ ಇದಕ್ಕೆ ಅಂತ ಹೇಳಿ ತುಂಬಾ ಎಮೋಷನಲ್ ಆದ್ರು. ಎಷ್ಟು ಆಳವಾಗಿ ಯೋಚನೆ ಮಾಡ್ತಿರ್ಲ ನಾನು. ಆ ನರಸಿಂಹೇಗೌಡ ಹೊರಡುವಾಗ ಅಲ್ಲಿ ಸಿಜಿಯನ್ನ ನಿಮ್ಗೆ ನೆನಪು ಮಾಡ್ಕೊಡ್ತೀನಿ. ಸಿಜಿಯನ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡಿಕೊಟ್ಟಿದ್ದೆ ನಾನು. ನಾನು ಅನ್ನೋದ್ರ ಅಹಂಕಾರ ಇದೆ, ನಾನು ಅಂತ ಹೇಳ್ಬಾರ್ದು, ನಾವು ಮಾಡಿದ್ವಿ ಅಂತ ಹೆಮ್ಮೆನೆ ಅದು. veerappanayaka ಸಿನಿಮಾ ಕನ್ನಡದಲ್ಲಿ ಗ್ರಾಫಿಕ್ಸ್ ಬಳಸಿದ ಪ್ರಪ್ರಥಮ ಕನ್ನಡ ಸಿನಿಮಾ ಅದು. ಅದಾದ ನಂತರ ಬಹಳ ಸಿನಿಮಾಗಳು ಬಂತು. ಗ್ರಾಫಿಕ್ಸ್ ವಿಷ್ಣುವರ್ಧನ್ ಅವರ ಪ್ರಥಮಗಳು ಬಹಳ ಸಿನಿಮಾ ಇದೆ. ಅಂದ್ರೆ ಸ್ಲೋ ಮೋಷನ್ ಅಲ್ಲಿ ಸ್ಲೋ ಮೋಷನ್ ಕ್ಯಾಮೆರಾ ಬಳಸಿದ ಮೊದಲ ಸಿನಿಮಾ ವಿಷ್ಣುವರ್ಧನ್ ಅವರ ಸಿನಿಮಾ. ಸಿನಿಮಾಸ್ಕೋಪ್ ಸಿನಿಮಾ ಮೊದಲ ಸಿನಿಮಾ ಅದು ವಿಷ್ಣುವರ್ಧನ್ ಅವರ ಸಿನಿಮಾ. ಹಾಗೆ ಇವತ್ತಿನ ಅತ್ಯಾಧುನಿಕ ತಂತ್ರಜ್ಞಾನಗಳು ಗ್ರಾಫಿಕ್ಸ್, ಇವತ್ತು ಗ್ರಾಫಿಕ್ಸ್ ಗೊತ್ತಿಲ್ಲ ಅಂದ್ರೆ ಸಿನಿಮಾ ಮಾಡಕ್ಕೆ ಆಗಲ್ಲ. ಹಾಗಾಗಿ ಗ್ರಾಫಿಕ್ಸ್ ನ ಬಳಸಿದ್ದು ಮೊಟ್ಟ ಮೊದಲನೇ ಸಿನಿಮಾ veerappanayaka. ಆ ಗ್ರಾಫಿಕ್ಸ್ ನ ಮುಂದುವರೆದ ಭಾಗವಾಗಿ ನಾವು ಈ ಸಿಂಹಾದ್ರಿ ಸಿಂಹ ಹಾಡಿನಲ್ಲಿ ಈ ನರಸಿಂಹೇಗೌಡ ಮನೆಯಿಂದ ಹೊರಡುವಾಗ ಮುಂದುಗಡೆ ಅಷ್ಟು ಸಿಂಹಗಳು ಹೋಗ್ಲಿ, ಆ ಕುದುರೆಗಳ ಮುಂದೆ ಹೋಗ್ಲಿ ಅಂತ ಹೇಳಿ ಪ್ಲಾನ್ ಮಾಡಿ ಒಂದಷ್ಟು ಸಿಂಹಗಳ ರಾಶಿಯನ್ನ ಗ್ರಾಫಿಕ್ಸ್ ಅಲ್ಲಿ ಕ್ರಿಯೇಟ್ ಮಾಡಿ ಅದ್ರ ಒಳಗಡೆ ತುಂಬಿದ್ವಿ. ಅದನ್ನ ನೋಡಿದ ಬಹಳಷ್ಟು ಜನ ತುಂಬಾ ಕೆಟ್ಟ ಕಾಮೆಂಟ್ಸ್ ಕೊಟ್ರು, ಬಹಳ ಕೆಟ್ಟ ಕಾಮೆಂಟ್ಸ್ ಕೊಟ್ರು. ಎಷ್ಟು ಮನಸ್ಸು ನೋವಾಗ್ತಾ ಇತ್ತು ಆ ಕಾಮೆಂಟ್ಸ್ ಕೇಳುವಾಗ ಅಂದ್ರೆ. ಆದ್ರೆ ನಾನು ವಿಚಲಿತನಾಗ್ಲಿಲ್ಲ, ಬಹಳ ದೃಢವಾಗಿದ್ದೆ. ವಿಷ್ಣು ಸರ್ ಅಪ್ಸೆಟ್ ಆಗ್ಬಿಟ್ರು. ಅಪ್ಸೆಟ್ ಆಗಿ ನಮ್ಗೆ ರಿಕ್ವೆಸ್ಟ್ ಮಾಡಿದ್ರು, ಅದು ಶಾರ್ಟ್ ತುಂಬಾ ಆರ್ಟಿಫಿಷಿಯಲ್ ಆಗಿದೆ, ಕುದುರೆ ಜೊತೆಲಿ ಸಿಂಹಗಳು ಬರೋದು ಎಲ್ಲಾದ್ರೂ ಉಂಟಾ? ಸಾಧ್ಯ ಇಲ್ಲ ಅದು, ದಯವಿಟ್ಟು ತೆಗೆದು ಬಿಡಿ ಅಂದ್ರು. ನಾನು ಅವ್ರಿಗೆ ಒಂದೇ ಮಾತು ಹೇಳಿದೆ, ಸಿಂಹಗಳು ಕುದುರೆ ಜೊತೆ ಬರ್ತಿಲ್ಲ ಸರ್, ಸಿಂಹಗಳು ಸಿಂಹದ ಜೊತೆ ಬರ್ತಾ ಇದೆ ಅಂತೆ. ಈ ಡಲ್ಲ ಕೂತಿದವರು ಹಾಕ್ ಕೂತ್ಕೊಂಡ್ರು. ನನಗೆ ಅಲ್ಲಿ ಕುದುರೆ ಗಾಡಿಯಲ್ಲಿ ಕೂತಿರೋದು ಸಿಂಹ ಸರ್, ಕೂತಿರೋದು ನರಸಿಂಹ ಸರ್ ಅವನು, ನರಸಿಂಹನ ಜೊತೆಲಿ ಸಿಂಹಗಳು ಬರ್ತಾ ಇದೆ. ಯಾರು ಸರ್ ಮೂರ್ಖರು ನಿಮ್ ತಲೆ ಕೆಡಿಸಿದ್ದು? ಇಬ್ಬರು ಹೆಸರು ಹೇಳಿ ಸರ್ ನೋಡೋಣ ಅಂದೆ. ಸುಮ್ಮನಾಗ್ಬಿಟ್ಟು ಯಾರ ಹೆಸರು ಹೇಳಿಲ್ಲ. ಇಲ್ಲ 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 ಇಲ್ಲ, ನಿಮ್ಮ ಐಡಿಯಾ ಸರಿ ಇದೆ, ಕರೆಕ್ಟ್ ಆಗಿದೆ, ನೀವು ಯೋಚನೆ ಮಾಡಿ, ಕರೆಕ್ಟ್ ಆಗಿ ನೀವು ಮಾಡಿ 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 ಅಂತ. ನೋಡಿ, ಆ ಹಾಡು ಥಿಯೇಟರ್ ಅಲ್ಲಿ ಕೂತ್ಕೊಂಡು ನಾನು ಮಾರ್ನಿಂಗ್ ಶೋ ಆ ಹಾಡು ವೀಕ್ಷಣೆ ಮಾಡುವಾಗ ಅಭಿಮಾನಿಗಳು ಹುಚ್ಚೆದ್ದು ಕುಣಿದ್ರು ಆ ಹಾಡಿಗೆ. ಅಂದ್ರೆ ಗ್ರಾಫಿಕ್ಸ್, ಸಿಂಹ ಜೊತೆ ಕುದುರೆ, ಕುದುರೆ ಜೊತೆ ಸಿಂಹ ಯಾಕೆ ಬರುತ್ತೆ, ಇವೆಲ್ಲ ಯಾರು ಯೋಚನೆ ಮಾಡ್ಲಿಲ್ಲ. ಏನೋ ಒಂದು ವಿಜುವಲ್ ಇಂಪ್ಯಾಕ್ಟ್ ಆಗ್ತಾ ಇದೆ, ಜನ ರೋಮಾಂಚನದಿಂದ ಕುಣಿದಾಡ್ಬಿಟ್ರು. ಏನು ಹೆಚ್ಚು ಕಡಿಮೆ ಆ ಮಾರ್ನಿಂಗ್ ಶೋ ಅಲ್ಲಿ ಒಂದು 50 ಕುಂಬಳಕಾಯಿ ಹೊಡೆದಿರ್ತಾರೆ ನನ್ನ ಪ್ರಕಾರ, ಕಮ್ಮಿ ಅದು ಒಂದು ಶೋ ಅಲ್ಲಿ. ಕುಂಬಳಕಾಯಿ ನೀವಾಡ್ಸೋದು ಹೊಡಿಯೋದು, ಕುಂಬಳಕಾಯಿ ನೀವಾಡ್ಸೋದು ಹೊಡಿಯೋದು. ಆ ಥಿಯೇಟರ್ನವ್ರು ಬಂದು ಕೂಕೋತವ್ರ, ಏ ಕರ್ಪೂರ ಹಚ್ಬೇಡ್ರು, ಸ್ಕ್ರೀನ್ ಹತ್ಕೊಳ್ಳುತ್ತೆ. ಅದು ಯಾವನು ಬಹಳ ಕೆಟ್ಟ ಮಾತಿಂದ ಉತ್ತರ ಕೊಟ್ಟರು, ತುಂಬಾ ಕೆಟ್ಟ ಮಾತು ನಾನು ಹೇಳೋ ಹಾಗಿಲ್ಲ, ಹೋಗು ಅಂತ ಹೇಳುದು. ಆತರ ಹೇಳಿ ಅಂದ್ರೆ ಅಭಿಮಾನಿಗಳು, ಅಂತ ಅಭಿಮಾನಿಗಳು, ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಅಭಿಮಾನದ ಹೊಳೆ ನನಗೂ ಕೂಡ ಸಿಂಚನ ಆಗಿದೆ. ತುಂಬಾ ಒಳ್ಳೆ ಅಭಿಮಾನಿಗಳು ನೀವು. ಅವ್ರನ್ನ ಎಷ್ಟು ಆರಾಧಿಸ್ತೀರಿ, ಎಷ್ಟು ಪ್ರೀತಿಸ್ತೀರಿ, ಯಾವ ಒಂದು ನಿರೀಕ್ಷೆ ಇಟ್ಕೊಳ್ದೆ ವಿಷ್ಣು ಸರ್ ಚೆನ್ನಾಗಿರ್ಲಿ, ಅವ್ರ ಆರೋಗ್ಯವಾಗಿರ್ಲಿ, ಅವ್ರ ಸಿನಿಮಾಗಳು ವೈಭವೀಕರಿಸ್ಲಿ, ಒಳ್ಳೊಳ್ಳೆ ಸಿನಿಮಾಗಳಾಗ್ಲಿ ಅಂತ ನೀವು ಬಯಸ್ತೀರಲ್ಲ, ಬಹುಶಃ ನಿಮ್ಮ ಆಶೀರ್ವಾದದಿಂದಲೇ ಅವರು ಆ ಮಟ್ಟಕ್ಕೆ ಬೆಳೆದ್ರು ಅಂತ ನಾನು ನಂಬ್ತೀನಿ. ಅವರು ಹೇಳ್ತಿರ್ತಾರೆ. ಈ ಸಿನಿಮಾದಲ್ಲಿ ಇನ್ನೊಂದು ಘಟನೆ ಇದೆ, ತುಂಬಾ ಸುಂದರವಾದ ಘಟನೆ, ಬಂದೆ ಹೇಳ್ತೀನಿ.